ಜೈ ಬಸವರಾಜಣ್ಣ, ಜೈ ಜೈ ಬಸವರಾಜಣ್ಣ, ಬೈರತಿ ಬಸವರಾಜಣ್ಣ ಅವ್ರಿಗೆ ಬಡವರ ಬಂಧು ಬೈರತಿ ಬಸವರಾಜಣ್ಣ ಅವ್ರಿಗೆ, ದಾನವೀರ ಸುರಕರ್ಣ ಬೈರತಿ ಬಸವರಾಜಣ್ಣ ಅವ್ರಿಗೆ, ಧೀಮಂತ ನಾಯಕ ಬೈರತಿ ಬಸವರಾಜಣ್ಣ ಅವ್ರಿಗೆ ಜೈ ಬಸವರಾಜಣ್ಣ, ಜೈ ಬಸವರಾಜ.
ಸರ್, ಇವತ್ತು ಹಬ್ಬದ ವಾತಾವರಣ ಸರ್, ಕ್ಷೇತ್ರದಲ್ಲಿ ಎಲ್ಲೆಡೆ ಆಗ್ತಿದೆ. ಈ ಸಂದರ್ಭದಲ್ಲಿ ಏನ್ ಹೇಳಕ್ ಇಷ್ಟ?
ಖಂಡಿತ ಸರ್, ಅವರು ಇನ್ನೂರ ಇಪ್ಪತ್ನಾಲ್ಕು ಎಂ ಎಲ್ ಎಗಳಲ್ಲಿ number one M L A Shri Byrathi ಬಸವರಾಜಣ್ಣ ಅವರು. ಅವರು ಮಾಡು ಮಾಡುವಂತ ಕೆಲಸಗಳೇ ಅವ್ರಿಗೆ ಜನ ಪ್ರೀತಿಯಿಂದ ಅವ್ರಿಗೆ ಎಲ್ಲ ಬಂದ್ ಬಂದಿದ್ದಾರೆ. ಅವ್ರಿಗೆ ಅರವತ್ತೊಂದನೇ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ ಇದ್ದಾರೆ. ಅದೇ ರೀತಿ ನಾವು ಅವ್ರಿಗೆ ವಿಶೇಷವಾಗಿ ರಕ್ತದಾನ ಮಾಡುವ ಮುಖಾಂತರ ಅವರಿಗೆ ನಾವು ಹುಟ್ಟುಹಬ್ಬದ ಆಚರಣೆ, ಹುಟ್ಟುಹಬ್ಬದ ಶುಭಾಶಯಗಳು ತಿಳಿಸ್ತಾ ಇದ್ದೀವಿ. ನಮ್ಮ ಹೆಸರು Ram Lakshman, H L ward. Thank you sir.
Sir, ಅಭಿವೃದ್ಧಿಯ ಹರಿಕಾರ ಅಂತಾನೂ ಕೂಡ ಈ ಕ್ಷೇತ್ರದ ಜನ ಕರೀತಾರ ಅವ್ರನ್ನ.
ಖಂಡಿತ ಸರ್, ಅವರು ಬಂಗಾರದ ಮನುಷ್ಯ, ಧೀಮಂತ ನಾಯಕ, ದೀನ ದಲಿತರ ನಾಯಕರು. ಯಾಕಂದ್ರೆ ಅವರು ಸ್ಪಂದಿಸ್ತಾರೆ ಸರ್. ಚಕ್ಕಂತ ಫೋನ್ ಮಾಡಿಬಿಟ್ಟು, ಅಣ್ಣ ನಮಗೆ ನಮ್ಮ ಏರಿಯಾದಲ್ಲಿ ಸಾವಾಗಿದೆ, ಯಾವುದೇ ಕೆಲಸ ಆಗಿರಲಿ, ಅಭಿವೃದ್ಧಿಯಲ್ಲಿ ನಂಬರ್ ಒನ್ ಸರ್. ಅವರ ಅಭಿವೃದ್ಧಿ ಮಾಡೋದ್ರಲ್ಲಿ ನಂಬರ್ ಒನ್ನು. ಆಮೇಲೆ ಸಾವಾದರೆ ಸ್ಪಂದಿಸ್ತಾರೆ, ಹಾಸ್ಪಿಟ್ಲಲ್ಲಿ ಇದ್ರೆ ಸ್ಪಂದಿಸ್ತಾರೆ, ಕಷ್ಟ ಸುಖದಲ್ಲಿ ಅವ್ರು ಸ್ಪಂದಿಸ್ತಾರೆ. ಅದರಿಂದ ಅವ್ರನ್ನ ನಂಬರ್ ಒನ್ನು ಒಳ್ಳೆ ಎಮ್ ಎಲ್ ಎ ಅಂತೇಳಿ ಹೆಸರು ತಗೊಂಡಿದ್ದಾರೆ ಸರ್. ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಅವ್ರಿಗೆ ದೇವರು ಒಳ್ಳೆ ಆಯುಸ್ಸು, ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿಯನ್ನು ಕೊಳ್ಳಿ. ಅವರು ಕುಟುಂಬ ನೂರು ವರ್ಷ ಬಾಳಿ ಬೆಳಗಲಿ ಅಂತೇಳಿ ಮನಸಾರ ಹಾರೈಸ್ತಾ ಇದೀವಿ. ಅದೇ ರೀತಿ ಅವರಿಗೆ ಮುನ್ನ ಈಗ ಬಿಜೆಪಿಯಲ್ಲಿ ರಾಜ್ಯ ಉಪಾಧ್ಯಕ್ಷರಾಗಿದ್ದಾರೆ. ಮುಂದೆ ಮುಂದಿನ ದಿನಗಳಲ್ಲಿ ಅವರಿಗೆ ಹೆಚ್ಚಿನ ಒಳ್ಳೆ ಹುದ್ದೆ ಬರಲಿ ಅಂತ ಮನಸಾರ ಹಾರೈಸ್ತಾ ಇದ್ದೀವಿ ಸರ್.
ಸರ್, ಈ ಒಂದು ಸಂದರ್ಭದಲ್ಲಿ ಆರೋಗ್ಯ ತಪಾಸ ರಕ್ತದಾನ ಶಿಬಿರವನ್ನು ನಡೆಸ್ತಾ ಇದ್ದೀರಾ ಸರ್. ಎಷ್ಟು ಜನ ಈ ರಕ್ತದಾನ ಮಾಡಿದ್ದಾರೆ ಆಗ್ಲೇ?
ಈಗ ಆಯಾ ಈಗಾಗಲೇ ಒಂದು ನೂರು ಜನ ಆಗಿರ್ಬೋದು ರಕ್ತದಾನ, ಇನ್ನ ಮಾಡ್ತಾ ಇರ್ತಾರೆ. ಯಾಕಂದ್ರೆ ಈಗ ಇರೋ ಪರಿಸ್ಥಿತಿಯಲ್ಲಿ ಎಲ್ಲರೂ ಬಿ ಪಿ ಶುಗರ್ ಅಂತ ಇರುತ್ತೆ, ಅದ್ರ ತಕ್ಕಂಗೆ ರಕ್ತದಾನ ಮಾಡ್ತಾ ಇದ್ದಾರೆ. ಪ್ರತಿಯೊಬ್ಬರು ಬಂದವರು ರಕ್ತದಾನ ಬರ್ತಾರೆ, ಅವ್ರಿಗೆ ಬಿ ಪಿ ಶುಗರ್ ಇರುತ್ತಲ್ಲ, ಅದರಿಂದ ಮಾಡೋಕ್ಕಾಗಲ್ಲ. ಎಷ್ಟು ರಕ್ತದಾನ ಶಿಬಿರ ಆಗುತ್ತೋ ಅಷ್ಟಾಗ್ಲಿ. ಕಿಮ್ಸ್ ಹಾಸ್ಪಿಟ್ಲ್ಗೆ, ಕ್ಯಾನ್ಸರ್ ಕಿಮ್ಸ್ ಹಾಸ್ಪಿಟ್ಲ್ ಇದೆಯಲ್ಲ, ಅದಕ್ಕೆ ಸೇರುತ್ತೆ. ರಕ್ತದಾನ ಕೊಟ್ಟು ಪ್ರಾಣವನ್ನು ಉಳಿಸಿ ಅಂತಾರೆ. ಎಲ್ಲ ಇವರು ನಮ್ಮ ರಕ್ತದಾನ ಮೂಡೋ ಮಾಡೋ ಮೂಲಕವಾಗಿ ಬೈರತಿ ಬಸವರಾಜನ್ನವರಿಗೆ ಅರವತ್ತೊಂದನೇ ವರ್ಷದ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ದಾನವೀರ ಶೂರಕರ್ಣ, ಬಂಗಾರದ ಮನುಷ್ಯ, ಧೀಮಂತ ನಾಯಕ, ನಮ್ಮೆಲ್ಲರ ಆಶಾಕಿರಣ, ಕೆ ಆರ್ ಪುರದ ನಂಬರ್ ಒನ್ ಶಾಸಕರು ಶ್ರೀ ಬೈರತಿ ಬಸವರಾಜಣ್ಣ ಅವರಿಗೆ. ಕೆ ಆರ್ ಪುರ ಅಂದ್ರೆ ಜನ, ಜನ ಅಂದ್ರೆ ಕೆ ಆರ್ ಪುರ. ಕೆ ಆರ್ ಪುರ ಜನತೆ ಯಾವಾಗಲೂ ಬಸವರಾಜಣ್ಣ ಹಿಂದೆ ಇರ್ತಾರೆ. ಬಸವರಾಜಣ್ಣ ಹಿಂದೆ ಜನನೂ ಇರ್ತಾರೆ, ಜನದ ಜೊತೆ ಬಸವರಾಜಣ್ಣ ನಮ್ಮ ಜೊತೆ ಇದ್ದೇ ಇರ್ತಾರೆ ಅಂತ ಹೇಳುತ್ತಾ.
ಸರ್, ಯುವಕ ಮಿತ್ರರು ಇನ್ನೂ ಕೂಡ ಬ್ಲಡ್ ಡೊನೇಟ್ ಮಾಡಕ್ ಭಯ ಪಡ್ತಾರೆ, ಅವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಬ್ಲಡ್ ಡೊನೇಟ್ ಮಾಡೋಕ್ಕೆ ಭಯ ಪಡಬಾರ್ದು. ನಾವು ಇವಾಗ ಬ್ಲಡ್ ಕೊಟ್ರೆ ನಮಗೆ ತಿರ್ಗಾ ಬ್ಲಡ್ ಒಂದಿಂದಲೇ ನಮಗೆ ಬಂದು ಸೇರುತ್ತೆ. ವ- ಹಳೆ ರಕ್ತ ಹೋಗುತ್ತೆ, ಹೊಸ ರಕ್ತ ನಮಗೆ ಸೇರುತ್ತೆ. ರಕ್ತದಾನ ಮಾಡಿ ಪ್ರಾಣವನ್ನು ಉಳಿಸಿ. ಈಗ ಒಂದು ಆಕ್ಸಿಡೆಂಟ್ ಆಗುತ್ತೆ ಅಂತ ಅವ್ರಿಗೆ ನಮ್ಮ ರಕ್ತ ಅವ್ರಿಗೆ ಹೆಲ್ಪ್ ಆಗುತ್ತೆ. ದಯವಿಟ್ಟು ಎಲ್ಲಾನು ರಕ್ತದಾನವನ್ನು ಮಾಡಿ ಪ್ರಾಣವನ್ನು ಉಳಿಸಿ. Save blood, donate blood, save life. Thank you, ಧನ್ಯವಾದಗಳು.